ಕೆಆರ್ಪೇಟೆ ತಾಲೂಕಿನಲ್ಲಿ ಜಮೀನು ಖರೀದಿ ಸಂಬಂಧ ವಕೀಲರು ನನ್ನ ಪರವಾಗಿ ವಕಾಲತು ವಹಿಸಿದ್ದ ವಕೀಲರ ಕುಟುಂಬದಿಂದ ದೌರ್ಜನ್ಯ ಎಸಗಲಾಗಿದೆ ಎಂದು ಕೆಆರ್ಪೇಟೆ ಪಟ್ಟಣದ ಟಿ.ಬಿ.ಬಡಾವಣೆ ನಿವಾಸಿ ಸಿಬಿ ಪರಮೇಶ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ಪ್ರಭಾವವಿರುವ ಲಾಯರ್ ಪ್ರಸನ್ನ ಮತ್ತವರ ಕುಟುಂಬವೆಲ್ಲ ವಕೀಲ ವೃತ್ತಿಯಲ್ಲಿದ್ದಾರೆ. ಆದರೆ ಅವರ ಕಕ್ಷಿದಾರನಾದ ನನಗೆ ನ್ಯಾಯ ಒದಗಿಸದೆ ಅನ್ಯಾಯ ಎಸಗುತ್ತಿದ್ದಾರೆ ಎಂದು ದೂರಿದರು. ಕೆಆರ್ಪೇಟೆ ತಾಲೂಕಿನ ಆಲಂಬಾಡಿ ಕಾವಲು ಗ್ರಾಮದಲ್ಲಿ ಪರಿಶಿಷ್ಟರ ಜಮೀನನ್ನು 1.60 ಲಕ್ಷ ರು ನೀಡಿ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಜಮೀನು ನೋಂದಣಿ ಮಾಡಿಕೊಡದ ಕಾರಣ ಸದರಿ ವಕೀಲ ಮೊರೆ ಹೋಗಲಾಗಿತ್ತು. ಅವರು ನನಗೆ ನ್ಯಾಯ ಒದಗಿಸದೆ ನನ್ನ ವಿರುದ್ಧವೇ ದೌರ್ಜನ್ಯ ಎಸಗುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸದರಿ ವಕೀಲನ ವಿರುದ್ಧ ಕ್ರಮ ಕೈಗೊಂಡು ಜಮೀನಿನ ಸಂಬಂಧ ಅಧಿಕಾರಿಗಳು ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದರು.
ಟಿ.ಬಿ ಬಡಾವಣೆ LIC office ಹಿಂಭಾಗ ವಾಸ ಇರುವುದು. ನನಗೆ 20 ವರ್ಷದಿಂದ ಸುಮಾರು ನನ್ನ ಮನೆ ಪಕ್ಕ, ನಮ್ಮ ಮನೆ ಪಕ್ಕ ಇರುವಂಥ ಪ್ರಭಾವಿ ವ್ಯಕ್ತಿಗಳು ಹಾಗೂ ಲಾಯರ್ಗಳು, ಅವರು ಕುಟುಂಬದ ಬಳಗ, ಕುಟುಂಬದವರು ಎಲ್ಲ ಸೇರಿಕೊಂಡು ಈ ಕೃತ್ಯಗಳಿಗೆಲ್ಲ ಹೊಣೆಯಾಗಿದ್ದಾರೆ. ನಾನು ಸುಮಾರು IGವರೆಗೂ ಬೆಂಗಳೂರು ಅಲ್ಲಿ ಇಲ್ಲಿ ಎಲ್ರಿಗೂ ವಿಚಾರ ತಿಳಿಸಿದ್ದೀನಿ. ಏನಪ್ಪ ಅಂದರೆ ಕೂಲಿ ನಾಲಿ ಮಾಡಿಕೊಂಡು ನಾನು ಬದುಕ್ತಿದ್ದೆ, ಚೆನ್ನಾಗಿ ಬದುಕ್ತಿದ್ದೆ ಆರ್ಥಿಕವಾಗಿ. ಇವ್ರಿಗೆ ಏನು ಕಣ್ಣು ದೃಷ್ಟಿ ಬೀಳ್ತೋ ಗೊತ್ತಿಲ್ಲ, ನಮ್ಮ ಮನೆ ಪಕ್ಕದವ್ರ ಲಾಯರು ಅವ್ರ ಕುಟುಂಬದವರೆಲ್ಲ ಕಣ್ಣು ದೃಷ್ಟಿ ಬೀಳ್ತು, ಅವ್ರಿಗೆ ಕೇಸ್ ಕೊಡ್ತಿದ್ದೆ. ಇಲ್ಲಿ ಏನಾಗಿತ್ತು ಅಂದರೆ ಒಂದು ಮನೆ ತೊಗೊಂಡಿದ್ದೆ, ಮನೆ ಜಾಗ ತೊಗೊಂಡಿದ್ದೆ, ಕೂಲಿನಾಲಿ ಮಾಡ್ಕೊಂಡು ಅಲ್ಲೇ ಮಾರ್ಕೆಟ್ ಎದುರುಗಡೆ ಕೂಲಿನಾಲಿ ಮಾಡ್ಕೊಂಡು ಬದುಕ್ತಿದ್ದೆ ಚೆನ್ನಾಗಿ ಆರ್ಥಿಕವಾಗಿ. ಇವ್ರ ದೃಷ್ಟಿ ಬಿದ್ದು ಮಾಜಿ MLA ಅವರು ಚಂದ್ರಶೇಖರ್ ಅವರು ಮತ್ತು ಅವರ ಚಿಕ್ಕಪ್ಪನ ಮನೆ, ಅವರೊಂದು ಕುಟುಂಬ, ಅವರೊಂದು ಕುಟುಂಬ, ಇವರೊಂದು ಕುಟುಂಬ. ಅಲ್ಲಿ ಏನು ಮಾಡಿದ್ರು, ಮನೆ ತಗೊಂಡಂಥ ಜಾಗವ ಪಿತೂರಿ ಮಾಡಿ ತಗೊಂಡ ಒಂದು 2 ವರ್ಷಕ್ಕೆ ಪಿತೂರಿ ಮಾಡಿ ಇಲ್ಲ ಸಲ್ಲದ ಇದು ಮಾಡಿದ್ರು. ಅದು ಕಾರಣ ಗೊತ್ತಾಯಿತು ಆಮೇಲೆ ನನಗೆ ಯಾತಕ್ಕಾಗಿ ಅಂತ. ಆಮೇಲೆ ನಂತರ ಗೊತ್ತಾದ ಮೇಲೆ ಎಲ್ಲರನ್ನೂ ಕೇಳಿಕೊಂಡೆ. ಆಗ ಅವ್ರಿಗೇನು ಹೇಳ್ಕೊಟ್ರು, ಪಕ್ಕದವ್ರಿಗೆ ಕೊಟ್ಟಿರೋರಿಗೆ ಕುಡಿಸ್ಬಿಟ್ಟ ತಿನ್ನಿಸ್ಬಿಟ್ಟ ಅಂತ ಹೇಳು, ಆಮೇಲೆ ಎಣ್ಣೆ ಹೊಡೆಸ್ಬಿಟ್ಟು ಮನ್ಗಿಸ್ಬಿಟ್ಟ ಅಂತ ಹೇಳು, ರಿಜಿಸ್ಟರ್ ಆಫೀಸಲ್ಲಿ ಗೊತ್ತಿಲ್ಲ ಅಂತ ಹೇಳು, ಅದು ಹೆಂಗೆ ಬರ್ಸ್ಕೊಂಡಾಗ ಗೊತ್ತಿಲ್ಲ ಅಂತ ಹೇಳು, ಈ ಕೃತ್ಯಗಳೆಲ್ಲ ನಡೆಸಿದ್ರು. ಹಲವಾರು ಅಧಿಕಾರಿಗಳನ್ನ ತಿರ್ಚಾಕಕ್ಕೆ ನಿಂತ್ಕೊಂಡ್ರು, ಅವರು ಸ್ಪಂದನೆ ಕೊಟ್ಟರು. ಆಗ ಈ ರಾಜಕೀಯ ಒತ್ತಡದಿಂದ, ಈ ಲಾಯರ್ ಒತ್ತಡದಿಂದ ಇವರು ಏನು ಮಾಡಿದ್ರು, ತಿರ್ಚಾಕಕ್ಕೆ ನಿಂತ್ಕೊಂಡ್ರು. ನಮ್ಮನ್ನು ಪೊಲೀಸ್ನವರೇ ಆ ಜಾಗ ಬಿಟ್ಟು ಹೋಗೋಕ್ಕೆ ಕಿರ್ಕುಳ ಕೊಟ್ಟರು. ಯಾರು? ಈ ಲಾಯರ್ ಮುಖಾಂತರ. ಇವರ ಕಿರ್ಕುಳದಲ್ಲಿ ಎತ್ತಿ ಎತ್ತು ಕಟ್ಟಿ ನಮಗೆ ಗೊತ್ತಾಗಲಿಲ್ಲ, ಅವ್ರಿಗೆ ಕೇಸ್ ಕೊಡ್ತಿದ್ದೋ. ಆಗ ಇದೆಲ್ಲ ಗಮನ ಹರಿಸ್ದೆ. ಆಮೇಲೆ ಹಲವಾರು ಕೇಸುಗಳಲ್ಲಿ ಸುಮಾರು ವಿಚಾರಗಳು, ಹಲವಾರು ವಿಚಾರಗಳು ನಾನು ಅಧಿಕೃತವಾಗಿ ನನಗೆ ಅಖಂಡವಾಗಿ ತೊಂದರೆ ಕೊಡ್ತಾಯಿರೋರು ಲಾಯರು. ಅವರು 2018ರಲ್ಲಿ ನ್ಯಾಯಾಧೀಶರಾಗಿದ್ದಾರೆ, ನಮ್ಮನೆ ಪಕ್ಕದಲ್ಲೇ ವಾಸ ಇರೋದು. ಅವರ ಗಂಡ ಮತ್ತು ಅವ್ರ ಚಿಕ್ಕಪ್ಪ, ಅವ್ರ ಬಾಮಕ್ಕಳು, ಅವ್ರ ಸಡ್ಕ, ಅವ್ರ ಅಕ್ಕಂದಿರು ಎಲ್ಲ ಲಾಯರ್ಗಳೇ. ಬೆಂಗಳೂರುವರೆಗೂ ಎಲ್ಲ ಕೇಸನ್ನು ತಿರ್ಚಾಕಿದ್ದಾರೆ. ನನಗೇನು ಮಾಡೋದು, ಲಾಯರ್ಗಳಿಗೆ ನಾನು ಪೀಚ್ ಕೊಟ್ಟು ಕೊಟ್ಟಂಥ ವ್ಯಕ್ತಿಗಳಿಗೆ ತಿರ್ಚಾಕಕ್ಕೆ ಅವ್ರಿಗೆ ಸಾಮೀಲಾಗಿ ಗುಟ್ಟ ಗುಟ್ಟಲ್ಲಿ ಇದು ಮಾಡೋದು. ಆಗ ನಂತರ ನಾನೇನು ಮಾಡೋದು, ಹಿಂಗೆ ನಮಗೆ ಅನ್ಯಾಯ ಮಾಡ್ತಾಯಿದ್ದೀರಿ, ನಮಗೆ ವಂಚಿಸ್ತಿದ್ದೀರಿ, ಪೀಚ್ ತೊಗೊಂಡು ಹಿಂಗೆಲ್ಲ ಅನ್ಯಾಯ ಮಾಡ್ತಾಯಿದ್ದೀರಲ್ಲ ಅಂತ ಹೇಳಿದ್ರೆ ತೊಗೊಂಡೋಗ ಪೀಜೆಲ್ಲ ಸುಲಿಗೆ ಮಾಡ್ಕೊಬಿಡೋದು ಅವ್ರು ಹೇಳ್ದಂಗೆ. ಆಮೇಲೆ ಸುಲಿಗೆ ಮಾಡ್ಕೊಬಿಟ್ಟು ತೊಗೊಂಡೋಗಪ್ಪ ನಾವು ಸರಿಯಿಲ್ಲ ಅಂತಿದೆ, ನಾವು ಏನು ಮಾಡೋದು, ಬೇರೆ ಲಾಯರ್ಗೆ ಕೊಡಪ್ಪ. ಅದೇ ಲಾಯರ್ಗೆ ಕೊಟ್ಟರು ಕೂಡ ಅವರು ಅದೇ ಥರ ಇದೇ ಥರ ಹಾಗೆ ಬೆಂಗಳೂರು ಕೇಸಲ್ಲಿ ಸುಮಾರು ಮಂಡ್ಯದಲ್ಲಿ ಕರೆಂಟ್ ಕೀಳ್ಸಾಕಿದ್ರು, ನಲ್ಲಿ ಕೀಳ್ಸಾಕಿದ್ರು. ಇವ್ರು ಎತ್ಕಟ್ಟಿ ಹಲವಾರು ಅಕ್ಕಪಕ್ಕರು ಬಾಡಿಗೆ ಮನೆಯವ್ರನ್ನೆಲ್ಲರೂ ಎತ್ಕಟ್ಟಿ ನಮ್ಗೆ ಹೊಡ್ಸಿದ್ರು. ಇವ್ರು ಯಾರು ಸಬ್ ಇನ್ಸ್ಪೆಕ್ಟ್ರುಗಳು ಸರ್ಕಲ್ಗಳು ನಮಗೆ ರಕ್ಷಣೆ ಕೊಡ್ತಿರಲಿಲ್ಲ. ಆಗ ಲೋಕಾಯುಕ್ತವ್ರು ರಕ್ಷಣೆ ಕೊಟ್ಟರು. ಸುಮಾರು 10 ಗಂಟೆ ರಾತ್ರಿ, 11 ಗಂಟೆ ರಾತ್ರಿಯಲ್ಲೆಲ್ಲ ಈ ಥರ ಎಲ್ಲ ಕೃತ್ಯಗಳಿದ್ದಾವೆ. ಕಂಪ್ಲೇಂಟ್ ಯಾವುದನ್ನೂ ಅಲೋ ಮಾಡ್ತಿರಲಿಲ್ಲ. ನಾನು ಕಂಪ್ಲೇಂಟ್ ಕೊಟ್ಟು ಮೇಲಿಂದ ತನಿಖೆಗೆ ಹಾಕಿಸಿದ್ರೆ ಅಲ್ಲಿ ಯಾಕಪ್ಪ ಹೋಗಿದೆ, ನಾವು ಆಯಿತು ಮಾಡ್ತೀವಿ, ಅಲ್ಲಿ ಎಲ್ಲೂ ಹೋಗಬೇಡ ಅಂತ ಸಬ್ ಇನ್ಸ್ಪೆಕ್ಟ್ರು ಅವ್ರ ಅಪ್ಪಿತೋರಿಯಿಂದ, ಯಾಕೆ ತನಿಖೆ ನಡೆದ್ರೆ ಸಿಗಾಕೋತೀವಿ ಅಂದ್ಬಿಟ್ಟು ನಾವು ಕೇಸ್ ಮಾಡ್ತೀವಿ ಅಂತ ಸುಳ್ಳು ಹೇಳೋದು.